ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಬಂದು ಟಿಕೆಟು ಫಿನಾಲೆಯ ಎಲ್ಲ ಟಾಸ್ಕ್ಗಳನ್ನು ಅದ್ಭುತವಾಗಿ ಆಡಿ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡ್ತಾ ಇರುವಂತಹ ಮೊದಲ ಸ್ಪರ್ಧಿಯಾಗಿರುವಂತಹ ಹನುಮಂತ ಅವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹನುಮಂತ ಅವರ ಪೂರ್ತಿ ಹೆಸರು ಹನುಮಂತ್ ಲಮಾಣಿ. ಅವರು ಹುಟ್ಟಿದ್ದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಚಿಲ್ಲೂರು ಬಟ್ನಿ ಎನ್ನುವಂತಹ ಗ್ರಾಮದಲ್ಲಿ. ಹನುಮಂತ್ ಲಮಾಣಿಯವರ ಡೇಟ್ ಆಫ್ ಬರ್ತ್ ಬಂದು ಅಕ್ಟೋಬರ್ 7, 1993. ಅಟ್ ಪ್ರೆಸೆಂಟ್ ಅವರಿಗೆ 31 ವರ್ಷ ವಯಸ್ಸು. ಇನ್ನು ಹನುಮಂತ ಅವರ ತಂದೆ ತಾಯಿ ಬಗ್ಗೆ ನೋಡೋದಾದ್ರೆ ಅವರ ತಂದೆ ಹೆಸರು ಮೇಘಪ್ಪ ಅಂತ, ಹಾಗೆ ಅವರ ತಾಯಿಯ ಹೆಸರು ಶೀಲವ್ವ ಅಂತ. ಮೇಘಪ್ಪ ಮತ್ತೆ ಶೀಲವ್ವ ದಂಪತಿಗಳಿಗೆ ಒಷ್ಟು 6 ಜನ ಮಕ್ಕಳು. ಅದರಲ್ಲಿ ಇಬ್ರು ಗಂಡು ಮಕ್ಕಳು, ಹಾಗೆ 4 ಜನ ಹೆಣ್ಣು ಮಕ್ಕಳು. ಹನುಮಂತ ಅವರ ಅಣ್ಣನ ಹೆಸರು ಮಾರುತಿ ಅಂತ. ಅವರು ಗೋವಾದಲ್ಲಿ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಹನುಮಂತ ಅವರ ಎಜುಕೇಶನ್ ಬಗ್ಗೆ ನೋಡೋದಾದ್ರೆ ಹನುಮಂತ ಅವರು ಸವಣೂರು ಶಾಲೆಯಲ್ಲಿ ಕೇವಲ 5ನೇ ತರಗತಿಯವರೆಗೆ ಮಾತ್ರ ಕಲ್ತಿದ್ದು. ನಂತರದಲ್ಲಿ ಅವರಿಗೆ ಓದಿನ ಕಡೆ ಗಮನ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಅವರು ಆ ಓದನ್ನ ಅಲ್ಲಿಯೇ ಡಿಸ್ಕಂಟಿನ್ಯೂ ಮಾಡಿ ಅಲ್ಲಿಂದ ಅವರು ಕುರಿ ಸಾಕಾಣಿಕೆ ಕಡೆ ಗಮನವನ್ನ ಹರಿಸ್ತಾರೆ. ಹನುಮಂತಣ್ಣ ಅವರು ಜಾಸ್ತಿ ಓದಿಲ್ಲ ಅಂತ ಹೇಳಿದ್ರೆ ಏನಾಯ್ತು, ಅವರು ಬುದ್ಧಿವಂತಿಕೆಯಲ್ಲಾಗಿರ್ಬೋದು, ಅವರ ಗುಣದಲ್ಲಾಗಿರ್ಬೋದು, ಅವರ ನಡತೆಯಲ್ಲಾಗಿರ್ಬೋದು ತುಂಬಾನೇ ಮೇಲಿನ ಒಂದು ಸ್ಥಾನದಲ್ಲಿದ್ದಾರೆ. ಇನ್ನು ಹನುಮಂತಣ್ಣ ಅವರ ಹೈಟ್ ಬಂದ್ಬಿಟ್ಟು 5 ಫೀಟ್ 5 ಇಂಚಸ್, ಹಾಗೆ ವೇಟ್ ಅರೌಂಡ್ 60 kg. ಇನ್ನು ಹನುಮಂತಣ್ಣ ಅವರ ವೃತ್ತಿ ಬಂದ್ಬಿಟ್ಟು ಕುರಿ ಸಾಕಾಣಿಕೆ ಮತ್ತೆ ಸಿಂಗರ್. ಇವರ ಬಗ್ಗೆ ಒಂದು ವಿಶೇಷತೆ ಅಂತ ಹೇಳಿದ್ರೆ ಹನುಮಂತಣ್ಣ ಅವರು ಯಾವುದೇ ರೀತಿಯ ಸಂಗೀತ ಪಂಡಿತರ ಹತ್ರ ತರಬೇತಿಯನ್ನ ಪಡೆದುಕೊಂಡು ಸಂಗೀತವನ್ನ ಅಭ್ಯಾಸ ಮಾಡಿದ್ದಲ್ಲ. ಅವರು ಅವರ ಕುರಿಗಳನ್ನ ಕಾಯ್ಕೊಳ್ತಾ ಹಾಗೆ ಹಾಡ್ತಾ ಹಾಡ್ತಾ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ನಂತರದಲ್ಲಿ ಅವರು ಜೀ ಕನ್ನಡದ ಪ್ರಸಿದ್ಧ ರಿಯಾಲಿಟಿ ಶೋ ಆಗಿರುವಂತ ಸರಿಗಮಪ ಸೀಸನ್ 15ನಲ್ಲಿ ಆಡಿಷನ್ಸ್ ಅನ್ನ ಕೊಡ್ತಾರೆ. ನಂತರದಲ್ಲಿ ಅಲ್ಲಿ ಸೆಲೆಕ್ಟ್ ಆಗಿ ಕರ್ನಾಟಕದ ಜನರನ್ನ ಗೆಲ್ತಾರೆ. ಅವರ ಮುಗ್ಧ ಮಾತುಗಳಾಗಿರ್ಬೋದು, ಅವರ ಸರಳತೆ ಆಗಿರ್ಬೋದು, ಅವರ ವ್ಯಕ್ತಿತ್ವ ಆಗಿರ್ಬೋದು ಎಲ್ಲರಿಗೂ ತುಂಬಾನೇ ಇಷ್ಟ ಆಗತ್ತೆ. ಹಾಗಾಗಿ ಅವರು ಸರಿಗಮಪ ಫಸ್ಟ್ ರನ್ನರ್ ಅಪ್ ಆಗಿ ಹೊರಹೊಮ್ತಾರೆ. ಅವರ ಹಾಡುಗಳನ್ನ ಕೇಳ್ತಾ ಇದ್ರೆ ಪದೇ ಪದೇ ಕೇಳ್ತಾನೆ ಇರಬೇಕು ಅನ್ನುವಂತಹ ಕಂಠ ಹನುಮಂತಣ್ಣವರದಾಗಿದೆ. ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಹನುಮಂತಣ್ಣ ಅವರು ಅವರದೇ ಆದ ಒಂದು ಶೈಲಿಯಲ್ಲಿ ಹಾಡೋದ್ರಿಂದ ಇನ್ನೂ ಹೆಚ್ಚಿನ ಜನಕ್ಕೆ ಇಷ್ಟ ಆಗ್ತಾರೆ. ಸಂಗೀತಗಾರರಾಗಿರುವಂತಹ ಹನುಮಂತಣ್ಣ ಅವರು ಕೇವಲ ಸಂಗೀತ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಡಾನ್ಸ್ ಕರ್ನಾಟಕ ಡಾನ್ಸ್ ಫ್ಯಾಮಿಲಿ ವಾರಲ್ಲೂ ಕೂಡ ಕಂಟೆಸ್ಟೆಂಟ್ ಆಗಿ ಭಾಗವಹಿಸ್ತಾರೆ. ನಂತರದಲ್ಲಿ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಆಸಿಯಾ ಬೇಗಂ ಅವರ ಸಹಪಾಠಿಯಾಗಿ ಕೂಡ ಕಾಣಿಸಿಕೊಳ್ತಾರೆ. ಅಷ್ಟೇ ಅಲ್ಲದೆ ಹಾಸ್ಯ ಕ್ಷೇತ್ರ ಅಂತ ಹೇಳಿದ್ರೆ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗಲ್ಲಿಯೂ ಕೂಡ ಹನುಮಂತಣ್ಣ ಅವರು ಅವರದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಹನುಮಂತಣ್ಣ ಅವರ ಸಾಧನೆಯನ್ನು ನೋಡಬೇಕು ಅಂತ ಹೇಳಿದ್ರೆ ನೀವು ಅವರ ಚಿಲ್ಲೂರಿನ ಮನೆಯನ್ನು ನೋಡಬೇಕು. ಅಲ್ಲಿ ಅವರಿಗೆ ಬಂದಿರುವಂಥ ಮೆಡಲ್ಸ್ ಆಗಿರ್ಬೋದು, ಸನ್ಮಾನಗಳಾಗಿರ್ಬೋದು, ನೋಡಿದರೆ ಅಚ್ಚರಿ ಆಗೋದಂತೂ ಗ್ಯಾರಂಟಿ. ಕೇವಲ ಚಿಲ್ಲೂರಿನಲ್ಲಿ ಮಾತ್ರ ಅಲ್ಲದೆ ಬೆಂಗಳೂರಿನಲ್ಲಿಯೂ ಕೂಡ ಹನುಮಂತಣ್ಣ ಅವರು ಒಂದು ಮನೆಯನ್ನ ಹೊಂದಿದ್ದಾರೆ. ಅಟ್ ಪ್ರೆಸೆಂಟಲ್ಲಿ ಕಲರ್ಸ್ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಆಗಿರುವಂತಹ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ಬಿಗ್ ಬಾಸ್ ಅಲ್ಲಿಯೂ ಕೂಡ ಅವರ ಸಾಧನೆಯನ್ನ ಹೇಳಲೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಆಲ್ರೆಡಿ ಆಗಲೇ ಹೇಳ್ದಂಗೆ ಬಿಗ್ ಬಾಸ್ನ ಒಂದು ಇತಿಹಾಸದಲ್ಲೇ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟು ಈ ಗ್ರ್ಯಾಂಡ್ ಫಿನಾಲೆಗೆ ಕಾಲಿಟ್ಟಿರಲಿಲ್ಲ. ಆದರೆ ಹನುಮಂತಣ್ಣ ಅವರು ಟಿಕೆಟ್ ಟು ಫಿನಾಲೆಯ ಎಲ್ಲ ಟಾಸ್ಕ್ಗಳನ್ನು ಅತಿ ಅದ್ಭುತವಾಗಿ ಆಡಿ ಫಿನಾಲೆಗೆ ಎಂಟ್ರಿ ಕೊಡ್ತಾ ಇರುವಂತಹ ಮೊದಲ ಕಂಟೆಸ್ಟೆಂಟ್ ಆಗಿದ್ದಾರೆ. ಹನುಮಂತಣ್ಣ ಅವರು ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದು ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಹನುಮಂತಣ್ಣ ಅವರ ಅಭಿಮಾನಿಗಳು ಯಾರಾದರೂ ಇದ್ರೆ ಒಂದು ಲೈಕ್ ಕೊಡಿ. ಹಾಗೆ ಹನುಮಂತಣ್ಣ ಅವರ ಬಗ್ಗೆ ಇರುವಂಥ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.